ಹಲೋ
ಮೇಡಮ್ ಹೇಳಿ.
ಸರ್, ನಿನ್ನೆ ಬಂದಿದೆ, ಅವ್ರೇನು ರೆಸ್ಪಾನ್ಸ್ನೇ ಮಾಡಲಿಲ್ವಲ್ಲ. ನಾನು ಹೇಳಿದೆ 25ನೇ ತಾರೀಕಿಗೆ ಬರ್ತೀನಿ ಅಂತವ.
ಹಾಂ,
ಹಾಂ,
ಏನಂದ್ರು?
ಹಲೋ,
ಏನಂದ್ರು?
ಅದೇ ನಮ್ಮ ಒಡವೆ ಬೇಕು, ನೀವು ಹೇಳಿದ್ರಲ್ಲ 20ನೇ ತಾರೀಕು 25ನೇ ತಾರೀಕು ಬನ್ನಿ ಅಂತ.
ಬಂದಿದ್ರ ನಿನ್ನೆ?
ಹಾಂ, ನಿನ್ನೆ ಬಂದಿದ್ದು.
ಓ, ನಾನು ಇವತ್ತು ಅಮಾವಾಸ್ಯೆ ಇವತ್ತು ಹೋಗಿಲ್ಲ. ನಾನು ನಾಳೆಗೆ ಫೋನ್ ಮಾಡ್ಲಾ? ನಾಳೆಗೆ ಮಾಡ್ತೀರಾ ಬೆಳಗ್ಗೆಗೆ?
ನಾಳೆಗೆ ಬರ್ತೀನಿ ಸರ್. ಅದೇ ನನ್ನ ಒಡವೆ ಬೇಕು, ನಮ್ಮ ಮಗಳು ಜಗಳನೇ ಮಾಡ್ಕೊ ಬಂದಿದ್ಲು ನಿನ್ನೆ, ನಡಿ ಅಲ್ಲಿಗೆ ಅಂದ್ಕೊಂಡು. ಇಲ್ಲ ಸುಮ್ಮನಿರು, ಅವಣ್ಣ ನಂಬಿಕೆ ಇದೆ, ಅವಣ್ಣ ಹೇಳದೆ ಈಸ್ಕೊಡ್ತದೆ ಅಂತವಾ ಅಂತ ಅಂದೆ ನಾನು.
ಹಾಂ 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 ಹಾಂ. ಒಂದು ಕೆಲಸ ಕಡೆ ಎಲ್ಲ ನಾಳೆಗೆ ಬನ್ನಿ.
ಹಾಂ,
ನನಗೆ ಫೋನ್ ಮಾಡಿ, ನಾಳೆಗೆ ನನಗೆ ಬೆಳಗ್ಗೆ ಫೋನ್ ಮಾಡ್ಕೊಂಡು ಆಮೇಲೆ ನೋಡಿ, ನಾನು ಬಾಸ್ ಹತ್ರ ಕೇಳ್ಬಿಟ್ಟು ಬೆಳಗ್ಗೆ ಫೋನ್ ಮಾಡ್ತೀನಿ. ಬೆಳಗ್ಗೆ ನೀವೆಲ್ಲಾದ್ರೂ ಒಂದು ಫೋನ್ ಮಾಡಿ ಬೆಳಗ್ಗೆ ಒಂದು 10 ಗಂಟೆ ಮೇಲೆ.
ಅದೇ ಫೋನು ನಿಮ್ಮದು ಮೊನ್ನೆ ಮಾಡಿದೆ, ಕರೆನ್ಸಿ ಇಲ್ಲ ಅಂತು.
ಏ ಕರೆನ್ಸಿ ರೀಚಾರ್ಜ್ ಕಲೆ ಹೊಟ್ಟಿತ್ತು, 2 ದಿವಸ ಕರೆನ್ಸಿಗಳು ಇರ್ತಿಲ್ಲ.
ಅಣ್ಣ, ಇದು ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಟೆ ಅವತ್ತು ನಾನು ಹಂಗು ಅಂತ ಹೇಳಲಿಲ್ವಾ ಅಣ್ಣ?
ಇಲ್ಲೇ ಇಸ್ಕೊಂಡೋದ್ರ 40,000?
ನೀವು ಆಶೀರ್ವಾದ ಮಾಡಿದಾಗ. ಹಾಂ,
ಪುನಃ 45,000 ಇಸ್ಕೊಂಡೋದ್ರ?
ಏನಾ?
ಪುನಃ 45,000 ಇಸ್ಕೊಂಡೋಗಿದ್ರಾ?
ಹ್ಞೂ, 45,000 ಈಸ್ಕೊಂಡು ಹೋಗಿದೆ.
ಹಾಂ ಸರಿ ಅಮ್ಮ, ಆಯ್ತಲ್ಲ.
ಹಾಂ, ಅದು ಈಸ್ಕೊಂಡಿವ್ನಿ, ಅದನ್ನೂ ಸೇರಿಸಿ ಇಂಟ್ರೆಸ್ಟ್ ಕೊಡ್ತೀನಿ ನಾನು.
ಅಯ್ಯೋ ಅದಕ್ಕೆಲ್ಲ ಯಾಕೆ ಇಂಟ್ರೆಸ್ಟ್ ಬನ್ನಿ ಅಮ್ಮ.
ಹಂಗಲ್ಲ ಕಣಣ್ಣ, ಯಾಕೆ ಗೊತ್ತಾ, ಅವತ್ತು ನನ್ನ ಕಷ್ಟ ಇತ್ತು, ನೀವು ಕಾಪಾಡಿದ್ರಿ.
ಹಾಂ, ಇಲ್ಲ
ಸುಮ್ಮನೆ ಈಗ ನಾವು ಇದು ಮಾಡ್ಕೋಬಾರ್ದು ಅದ.
ಇಲ್ಲಿ ಆಯ್ತು, ನನಗೆ ಫೋನ್ ಮಾಡಿ ಬೆಳಗ್ಗೆ ಒಂದು 10 ಗಂಟೆಗೆ.
ಅಣ್ಣ ಬೇಜಾರು ಮಾಡ್ಕೋಬೇಡಿ, ಒಡವೆ ನಮ್ಮವೇ ಬೇಕು ಕಣಣ್ಣ.
ಇಲ್ಲ
ಅವತ್ತು ಹೇಳಿನಿ ನಾನು.
ಇಲ್ಲಿ ಆಯ್ತಮ್ಮ, ನೋಡ್ಬಿಟ್ಟು ಅದೇನಾಯ್ತು ಕೊಡ್ತೀವಿ.
ನಾನು ಇಡೋದಿನ ಎಷ್ಟೊಂದು ಸರಿ ಹೇಳಿದ್ನಣ್ಣ ನಾನು, ಬೇರೆ ಒಡವೆ ಬೇಡ, ನನ್ನವಲ್ಲ ಕಣಣ್ಣ, ನಮ್ಮ ಹುಡುಗಿಯವು ಅಂತ.
ಅದೇ ನಿಮಗೆ ಒಡವೆ ಒಟ್ಟಿನಲ್ಲಿ ನಿಮಗೆ ಚಿನ್ನ ಒಟ್ಟಿನಲ್ಲಿ ಎಲ್ಲ ನೋಡ್ಕೊಂಡು ತಗೊಂಡು ಹೋಗಿ ಚೆಕ್ ಮಾಡ್ಕೊಂಡು ಏನೇನು ಐಟಮ್ ಬೇಕು ಅಂದ್ಬಿಟ್ಟು ಎಲ್ಲ ಹೇಳಿ, ಐಟಮ್ ಎಲ್ಲ ನೋಡ್ಬಿಟ್ಟು ಆಮೇಲೆ ಚಿನ್ನ ಎಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ನಮಗೆ ದುಡ್ಡು ಕೊಡಿ ನೀವು.
ಹಾಂ
ನಿಮ್ಗೆ ಆ ಥರ ಎಲ್ಲ ನಿಮಗೆ ಎಂತೆಂತ ಎಂತೆಂತ ಗೋಲ್ಡ್ ಕೊಟ್ಬಿಡೋಕ್ಕಾಗುತ್ತಾ?
ಹಾಂ, ಅದೇ ಅವರು ಏನ?
ನೀವು ದುಡ್ಡು ಕೊಡ್ತೀರಾ ಅಂದ್ಬಿಟ್ಟು ಯಾವ್ದಾದ್ರು ಗೋಲ್ಡ್ ಕೊಟ್ಬಿಡೋಕ್ಕಾಗುತ್ತಾ? ನೀವು ಒಡವೆ ಎಲ್ಲ ಚೆಕ್ ಮಾಡ್ಕೊಂಡೆ ತಗೊಂಡೋಗಿ.
ಹಾಂ
ನೀವೇನು KDM ಚಿನ್ನ ಏನು ಕೊಟ್ಟಿರ್ತೀರಾ ಬಂದು ತಗೊಂಡೋಗಿ.
ಸರಿ, ಅದಕ್ಕೆ ನಾನು ಅವತ್ತು ಹೇಳಿದ್ದೆ, ನಿಮ್ಮ ಮೇಲೆ ನಂಬಿಕೆ ನನಗೆ ಕಣಪ್ಪ, ನಾನು ಅದನ್ನ ಹೇಳೀನಿ.
ಹಾಂ, ಹ್ಞೂ ಸರಿ ಸರಿ ಆಯ್ತಮ್ಮ, ಆಯ್ತು.
ಹ್ಞೂ ಸರಿ, ಬೆಳಗ್ಗೆ 10 ಗಂಟೆ ಅಷ್ಟೊಳಗೆ ಬರುದಾ?
ಬೆಳಗ್ಗೆ ಒಂದು 10 ಗಂಟೆಗೆ ಫೋನ್ ಮಾಡಿ. ಫೋನ್ ಮಾಡಿ, ಫೋನ್ ಮಾಡ್ಕೊಂಡು ನೋಡಿ ಬರೀ ಅಂತ ಏನೋ 1 ಗಂಟೆ ಬರೋಕ್ಕೇನು ಮಂಡ್ಯದಿಂದ.
ಅದೇ ಅದೇ ಬರ್ತೀವಿ ಅಂದರೆ ನೀವು ಫೋನ್ ತೆಗೀರಿ, ನಾವು ಅಷ್ಟೊತ್ತಿಗೆ ಮಾತಾಡ್ತೀವಿ.
ಹಾಂ, ಯಾವಾಗ ಫೋನ್ ತೆಗೆಯೋದು?
ಅಲ್ಲ ತೆಗಿತಿದ್ದೀರಿ ಗೊತ್ತು.
ಸರಿ ಆಯಿತು,
ಹಾಂ ಸರಿ, ನೀವೇ ಮಾಡಿದ ನಾನು ಮಾಡಬೇಕು?
ಮಾಡಿ ಬೆಳಗ್ಗೆ ನೀವೇ ಫೋನ್ ಮಾಡಿ.
10 ಗಂಟೆ ಅಷ್ಟರೊಳಗೆ ಮಾಡೋಣ?
ಹಾಂ ಮಾಡಿ.
ಹ್ಞೂ ಸರಿ.